ಏ ವಾ ಮಲ್ಲವ್ವ ನಿಂದ್ರವ, ಹಂಗ ಹೋಗ್ಬೇಡ.
ಲೋ ನಿಮ್ಮ ಮೌನ ಮುದೋಡೆ ಟೈಮ್ ಎಟ್ಟತ್ತೀಗ?
ಟೈಮ್ 4 ಆಗಕ್ ಬಂದಿರ್ಬೇಕು, 4:30 ಆತೇವು.
4:30 ಆತಿಲ್ಲ. ನನ್ನ ವಯಸ್ಸಿನಾರ ಮದ್ವೆ ಮಾಡ್ಕೊಂಡು ನಾಲ್ಕು ನಾಲ್ಕಕ್ಕೆ ಕಿಸದಾರ. ಲೇ ನಿಮ್ಮ ಮೌನ್ ನೀ ನನ್ನ ಮದ್ವೆನ ಮಾಡವಲ್ಲಿ.
ಏ ಅವ್ವ ಅಟ್ಯಾಕ ಅವಸರ ಮಾಡ್ತಿ?
ಇಲ್ಲ ನೋಡಿಲ್ಗ, ನೀ ಏನಾರ ಮದ್ವೆ ಮಾಡ್ಲಿಲ್ಲ ಅಂದ್ರ ಆ ಮಂಜಾನಾರ ಮತ್ತಿಲ್ಲ ಮಲ್ಯಾನ್ ಜೊತೆಯಾರ ನಾ ಓಡೋಗಿ ಮದ್ವೆ ಆಗ್ಬಿಡ್ತ ನೋಡ್ ಮತ್ತ.
ಏ ಅವ್ವ ಅಟ್ಯಾಕ ಅವಸರ ಮಾಡ್ತಿ ಹೇಳು? ನಿನ್ನ ಮದ್ವೆ ಅಲ್ಲ ಒಟ್ಟ ಮಾಡ್ತನ, ಈ ಸೀಸನ್ ಮುಗಿದ್ರಾಗ ಮಾಡ್ತೀನಿ ನಿನ್ನ ಮದ್ವಿ.
ಮತ್ ಯಾವಾಗ ಮಾಡ್ತಿ ಅದನ್ನಾರ ಹೇಳು.
ಏ ಯವ್ವ ಹೆಂಗ್ ಒಟ್ಟ ಒಟ್ಟ ತ್ರಾಸ ತಗೋಕ್ ಹೋಗ್ಬೇಡ. ಹೆಂಗಿದ್ರು ನಾಳೆ ಬಸವಣ್ಣಪ್ಪನ ಜಾತ್ರೆ ಐತಿ, ತೇರ್ ಹೇಳಕ್ ಯಾರ ಬಂದಿರ್ತಾರ. ನಾಳೆ ನಮ್ ಭಗವಂತನಂತ ಹುಡುಗನ್ ಹುಡುಕ್ಯಾಡಿ ಒಟ್ಟ ನಿನ್ನ ಮದ್ವಿ ಮಾಡ್ತನ, ಒಟ್ಟ ಯೋಚನೆ ಮಾಡಕ್ ಹೋಗ್ಬೇಡವಾ.
ಮಾಡ್ತಿಲ್ಲ?
ಹಾ, ನಾ ಬರೋಟಿಗೆ ಒಟ್ಟ ನೀ ಹೋಳಿಗಿ ಮತ್ ಸೀಕರ್ಣಿ ಮತ್ ಗುಂಡು ಗುಂಡು ಗುಂಡನ್ನು ಚಕ್ಲಿ ಮಾಡಿಡುವ. ನಾ ಬಂದು ಊಟ ಮಾಡ್ತನವ ನೆನಪ್.
ಯಾಕ ಗುಂಡು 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 ಚಕ್ಲೆ?
ಹಾ, ಗುಂಡು ಗುಂಡನು ಬ್ಯಾಡ, ಚೌಕನ್ ನಿನಗ್ ಮಾಡಾಕ ಬರುದಿಲ್ಲ, ನನಗ್ ಗೊತ್ತೈತಿ.
ಯಾಕ ಚೌಕ್ ಅಂದ್ ಬ್ಯಾಡ, ರೌಂಡ್ ಅಂದು ಆಯ್ತಾ?
ಹಾ, ರೌಂಡ್ ಅನ್ನು ಮಾಡುವ. ನಾ ನಡ್ಲೇವ,
ಏ ಅಲ್ಲಿ ನೋಡಿ ಹೆಂಗ್ ಮಾಡ್ತೀನಿ ನೋಡಿ, ಜ್ಯೋತಿಷ್ಯರ ಕೇಳ್ತೇನೆ ನೋಡು. ಮತ್ತ
ನಿನ್ನ ಮದ್ವಿ ವಿಚಾರ ಮಾತಾಡಕ್ ಹೊಂಟನ್ಯಾ.
ಮೊದಲು ಹೋಗು, ಬಂಗಾರ ತಾಳಿ ಗೀಳಿ ಎಲ್ಲ ಮಾಡ್ಸಿಟ್ಟು ಬಾ.
ಒಟ್ಟ ಎಲ್ಲ ನಿನಗ್ ಬೆಳ್ಳಿ ಬಂಗಾರ ಎಲ್ಲ ಮಾಡ್ಸ್ಕೊಂಡ್ ಬರ್ತೀನಿ, ನಡ್ಲೆ.
ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ ಇದ್ದೂರನು, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ ಇದ್ದೂರನ ಹುಡುಗಿನ ಮುದ್ದಿನ ಮವನ ಮಗಳ, ಇದ್ದೂರನ ಹುಡುಗಿನ ಮುದ್ದಿನ ಮವನ ಮಗಳ. ಲವರ್ಸ್ ಡೇ ದಿನದಲ್ಲಿ ಉಂಗುರ ಬೆಳ್ಳಗ ಹಾಕಿನ.
ಸುಟ್ಟುಕೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ, ಸುಟ್ಟುಕೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ. ಅಗಲಿ ಇರುವುದಿಲ್ಲ ನಿಮಿಷ ಬಂದು ಮಾರಿ ನೀ ತೋರ್ಸ, ಅಗಲಿ ಇರುವುದಿಲ್ಲ ನಿಮಿಷ ಬಂದು ಮಾರಿ ನೀ ತೋರ್ಸ. ನಾ ಕೊಟ್ಟ ಮುತ್ತೆಷ್ಟ ನಿಂತುಕೊಂಡ ನೀ ಅನಸ.
1 2 3 ಸ್ಟಾರ್. ಮರಿಯಕ್ ಮನಸ್ಸಿಲ್ಲ, ಮನಸ್ಸಿಗೆ ಸೊಗಸಿಲ್ಲ, ಮರತಾರ ಉಳಿದಿಲ್ಲ ಸುಂದರಿ, ಮರತಾರ ಉಳಿದಿಲ್ಲ. ಮರಿಯಕ್ ಮನಸ್ಸಿಲ್ಲ, ಮನಸ್ಸಿಗೆ ಸೊಗಸಿಲ್ಲ, ಮರತಾರ ಉಳಿದಿಲ್ಲ. ಏ ಸೋನಿ ಸೋನಿ ಮರತಾರ ಉಳಿದಿಲ್ಲ.
ಗೆಳೆತಾನ ಮರತ ಮರದ ಬ್ಯಾಡೋ ಗೆಳೆಯ, ಸುಮ್ಮ ಯಾಕಳತಿ. ಗೆಳೆತಾನ ಮರತ ಮರದ ಬ್ಯಾಡೋ ಗೆಳೆಯ, ಸುಮ್ಮ ಯಾಕಳತಿ.
ಗಟ್ಟಿ ಉಳಿಯಲಿಲ್ಲ ನಮ್ಮ ಪ್ರೀತಿ ಮಾಡಿದಂತ ರಾತಿ, ಗಟ್ಟಿ ಉಳಿಯಲಿಲ್ಲ ನಮ್ಮ ಪ್ರೀತಿ ರಾಟಿ.
ಗಡ್ಡಿ ಉಳಿಯಲಿ ಪ್ರೀತಿ ಚಲೋ ಅಲ್ಲ ನಿನ್ನ ಪ್ರೀತಿ, ಬಾರೋ ಬಾಳ ಮಂದಿ ಕಟ್ಟಿ. मुझे तेरे जैसा लड़का मिल जाए तो क्या बात हो, मुझे तेरे जैसा लड़का मिल जाए तो क्या बात हो।
ಶ್ರಾವಣ ತಿಂಗಳಾಗ ಸುಂದ್ರಿ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ
ನಾವ್ ಹಾಕೇನು
ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಹೆಂಗಂಗ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗಂಗ ಆಗತೈತಿ. ಬಾದಾಮಿಯ ಪೀಸ ಹುಡುಗಿ ನೀ ಅದಿ ಬಾರಿ ನೈಸ, ಬಾದಾಮಿಯ ಪೀಸ ಹುಡುಗಿ ನೀ ಅದಿ ಬಾರಿ ನೈಸ, ಹೊಡಿತೀನಿ ಡ್ಯಾನ್ಸ ಹುಡುಗಿ ಬಾರಿ ಅದಿಂಗ ಚಾಕ, ಹೊಡಿತೀಯ ನೀ ಡ್ಯಾನ್ಸ ಹುಡುಗಿ ಬಾರಿ ಅದಿಂಗ ಚಾಕ.
ಹೌದಾ?
ಓ
ಬೆಲ್ಲ ಚಾ ಕುಡಿ ಅಂತ ಹೇಳೋರು.
ಹಾ, ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ ಬೆಲ್ಲ ಚಾ ಬೆಲ್ಲ ಚಾ ಬೆಲ್ಲ ಚಾ ಬೆಲ್ಲ ಚಾ ಚಾ.
ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ. ಯಾರೋ ಕಾಕ ಇರ್ಬೇಕಾಳ.
ಅವನಮ್ಮ ಹೊಡ್ರಿ ಯಾಮ್ರಿ.
ಮಾಮ ಇವತ್ ಬಾಳ ಖುಷಿಯಿಂದ ಹಾಡ್ಕೋತ ಬರ್ರಾಕತ್ತಿಯಲ್ಲ, ಯಾವ್ಯಾಕ್ಯಾರ ಏನಾರ ಲೈನ್ ಗಿನ್ ಹೊಡ್ದಾಳು ಅಥವಾ ಏನಾರ ಮತ್ತ ಲಾಟ್ರಿ ಟಿಕೆಟ್ ಹಾರೈತು ಮಾಮ?
ಏ ಇಲ್ಲ,
ಅವು ಹೋಗೊಂಬಿಡ್ತೀನಿ ಹೇಳ ಸುಮ್ಮಿರು ಅಂತ. ಮಾಮ
ಅಲ್ಲಿ ಹೇಳ ಬರ್ರಿ ಅವಂಗ.
ಏನದ ಸುದ್ದಿ?
ಏ ಸುದ್ದಿರ ಮಾಡ್ತತೆ. ಇವತ್ ನಮ್ಮ ಊರಾಗ ಬಸವನಪ್ಪನ ಜಾತ್ರೆ. ಅವನವನ ಅಂದಂಗ ಹೋಳಿಗೆ ಗಿಳಿಗೆ ಏನ್ ಮಾಡಿಯಲ್ಲೋ?
ಅದ್ರ ಸಂತಿ ತರಾಕ ನಾ ಬಜಾರಕ್ಕೆ ಹೋಗೊಂಬಿಡ್ತೀನ. ಸಂತಿ ತರಾಕ
ಹೌದು, ಏನೇನೋ ಬರ್ದಿ ಒಂದ್ ಸ್ವಲ್ಪ ಚೀಟಿ ಗೀಟಿ ಏನ್ ತಗೊಂಡ್ ಹೊಂಟಿಲ್ಲೋ ಸಂತಿ ತರಾಕ?
ಚೀಟಿ ಇಲ್ಲೇ ತಂದಿದ್ ನೋಡಿ, ಎಲ್ಲೇ ಇಟ್ನೆ ತುರ್ಕಿದ್ನಿ ಅದನ್ನ ಎಲ್ಲೇ. ಹಾ, ಅದ್ರ ಜೊತೆ ಅದ್ರಾಗ ಏನ್ ಬರ್ದಾನ ಗೊತ್ತ ನಮ್ಮಪ್ಪ?
ಹಾ
ತೊಗರಿ ಬ್ಯಾಳಿ, ಹೆಸರು ಬ್ಯಾಳಿ, 2 ತೆಂಗಿನಕಾಯಿ, ಸಾಸ್ವಿ, ಅದ ಕಸಕಸಿ, ಮತ್ತ ಸಾಂಬಾರಿಗೆ ಹಾಕೋ ಮಸಾಲಿ, ಇಷ್ಟೆಲ್ಲ ಬರ್ದಾನ ನಮ್ಮಪ್ಪ.
ಹಾ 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 ಹಾ, ಮಲ್ಲಪ್ಪನ ಬರ್ಕೋರಿ ಅವನು. ಹಾ ಹಾ, ಏ ಏ ಇವನ ಅಪ್ಪನ ಹಡ್ಡಿ, ಈ ಚೀಟಿ ತಪ್ಪೈತಿ, ಇರ್ಲಿಕ್ಕ ಬರ್ಕೋ, ಅದ್ರೊಳಗಿನ ಯಾಡ ಕಾಟ ಹಾಕುವ.
ಯಾಕ ಯಾಕ ಎದ್ರ ಕಾಟ ಹಾಕಬೇಕು? ನೀ ಏನಾರ ಉಳ್ಕೆದು ತಗೊಂಡ್ ಬರ್ತೀಯೇನೆ?
ಹಾ, ತಗೊಂಡು ಬರೋ ಸಲುವಾಗಿ ಹೇಳತ್ತೀನಿ. ಈಗೇನ ಬ್ಯಾಳಿ ಕಸಗಾಸಿ ಗಾಂಜಿನಿ ತಂದಿಲ್ಲ, ಅವನ ಕುದಿಯೋಗಿ ಆಮೇಲೆ ಬಂದು ನಿನಗೆ ಬೆಲ್ಲ ಕೊಡ್ತಾನೆ.
ಏನಂದಿ?
ಏ ನಿನಗೆ ಹೋಳಿಗೆ ಮಾಡಕ ಬೆಲ್ಲ ಕೊಡ್ತಾನಂದೆ. ನಮ್ಮೂರ ಜಾತ್ರೆಯಾಗ ಸುಂದ್ರಿ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ,
ಏನ್ ಮಾಡ್ತಿದ್ಯಾ?
ಹಿಂದಿಂದ ಬಂದಾಗ ಮನದಾಗ ಹೆಂಗ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗ ಆಗತೈತಿ. ನಮ್ಮ ಹಳ್ಳೂರ ಜಾತ್ರೆಯಾಗ ಸುಂದರಿ ನಿನ್ನ ಹಿಂದಿಂದ ಬಂದಾಗ, ನಮ್ಮ ಹಳ್ಳೂರ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗ ಆಗತೈತಿ.
ಮಾಮ, ಯಾಡ ಯಾಡ ತೆಂಗಿನಕಾಯಿನಿ ಎಲ್ಲಿಂದ ತಗೊಂಬರವ?
ಏ ಚಿನಿ, ಅದ್ರ ಬಗ್ಗೆ ಕಾಜಿ ಬಿಡ. ನನ್ನ ಮುಂದೊಂದು ಆ ಗಿಡ ಬಲತ್ ನಿಂತೈತಿ, ಅವನ ಹರಿದು ಕೊಡ್ತೀನಿ. ನಾನು ತೆಂಗಿನಕಾಯಿ ಕಾಜಿ ಬಿಡ್ನಿ.
ಅಯ್ಯ, ದಾರಿ ಬಿಟ್ಟು ಮಾತಾಡಬೇಡ, ನೀಟಾಗಿ ಮಾತಾಡ. 16 ವರ್ಷ ಆತ, ನಮ್ಮಪ್ಪ ಯಾರ ಕಡೆಯಿಂದ ಹರ್ಸಾಕ ಕೊಟ್ಟಿಲ್ಲ. ಇನ್ನು ನೀ ಏನ ಬಂದ ಹಾರಿ?
ಏ ನಿಮ್ಮ ಅಪ್ಪ ಯಾರಿಗೆ ಹರ್ಸಾಕ ಕೊಟ್ಟಿಲ್ಲ ಅಂತ ಹೇಳಿ ನಾನು ಹರಿಯಾಕ ಬಂದಿನಿ. ಹರಿದಟ್ಟ ಹರಿದಟ್ಟ ಯಾಕ ಮ್ಯಾಗಿನ ಸುಪ್ಪಿ ಸೊಲದ ಒಳಗಿನ ಬಾಬುರಿ ತೆಗೆದು ಕೊಡ್ತಾನ ತಿನ್ನಾಕ.
ಮಾಮ.
ಬಾಬುರಿ ಎಟ್ಟಾಕ ಮ್ಯಾಗಿನ ತೂತು ತೆಗೆದು ಘಾಟ್ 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 ಎಲ್ನೀರು ಕುಡ್ದು ಬಿಡ್ತಾನ.
ಮಾಮ, ಮತ್ತ ನೀ ಜಾತ್ರೆಗೆ ಹೊಂಟಿ, ಮತ್ ನನಗೇನ್ ತಂದು ಕೊಡ್ತೀಯಪ್ಪ?
ನಾ ಎಲ್ಲ ನಿನಗ ಕೊಡಿಸ್ಬೇಕಂತ ಭಾಳ ಆಸೆ ಕರೆ, ನಿಂದೊಂದು ಚಟ ಒಂದು ಸುಮಾರು ಐತ್ಲ.
ಯಾಕ, ಏನದು?
ಅಲ್ಲ, ನೀ ಆ ಮಂಜಾನ ಕೂಡ ಹಲ್ಕಿಸುದು ಮಾತಾಡುದು ಅದನ್ನ ಇದನ್ನ ಮಾಡುದು ಅಂದ್ರ ನನಗ ಆಗೆ ಹೋತ. ಅವನು ಕೂಡ ಮಾತಾಡ ಬಿಡ, ನೀ ಏನು ಕೇಳ್ತಿಲ್ಲ ಇದು ನಿನಗ.
ಖರೆ ಆದ್ರ ನೀ ಲವ್ ಮಾಡ್ತಿ ಖರೆ, ಇಲ್ಲ ನಂಗಿಲ್ಲ. ಅದು ಹೆಂಗ್ ಮಾಡ್ಬೇಕು ಅನ್ನೋದು ನಿನಗ್ ಗೊತ್ತಿಲ್ಲ. ನಾ ಮಾಡಂದ್ರ ಮಾಡಂಗೇ ಇಲ್ಲ ನೀನು. ನಾ ಮಾಡಂದ್ರು ಅದು ಮಾಡಾಕ ಹೋಗೋದಿಲ್ಲ, ಬೇರೆ ಮಾಡಾಕ್ ನಿಂತು ಬಿಡ್ತೀನಿ.
ಯಪ್ಪ. ಏ ಇಲ್ಲ ಮಲ್ಲಿ, ನೀ ಹೆಂಗ ಹೇಳ್ತಿಲ್ಲ ಇನ್ನು ಮ್ಯಾಲ ಹಂಗ ಮಾಡ್ತನ್ನ.
ಬಾರೋ ನಿನ್ನ ಮುದ್ದಿನ ರಾಜು.
ಆಹಾ, ಎಬಸು ನಿನ್ನ ಲಂಗ ಯಪ್ಪ, ಎಬಸರಿ ಎಬಸ.
ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನಿ ಹಗರಿಲ್ಲ, ಹಳ್ಳೂರ ಹುಡುಗಗ ನೀವಲ್ಲದೆಲ್ಲ, ಇಡೀ ನಾಡಕನ ನಿನ್ನ ಮ್ಯಾಲ ಮ್ಯಾಲ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಹಳ್ಳೂರ ಹುಡುಗನಗದೆಲ್ಲ, ಇಡೀ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವ ಹಲಗಲ್ಲ. ಮಡಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಗ ಮಾದ ನನ್ನ ಖ್ಯಾಲ. ಪುರಮಾಸ ನನಗ ಸಿಕ್ಕಲ್ಲ. ನೀ ಬರುದ, ನೀ ಬರುದ, ನೀ ಬರುದ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ನಮ್ಮಪ್ಪ ತಾಳಿ ತರಕ್ ಹೋಗ್ಯಾನ.
ಹಾ.
ಇಲ್ಲೇ ಗುಡ್ಯಾಗ ನಿಂತಿರ್ತೀನಿ.
ಹಾ.
ಬಂದ್ಬಿಡು.
ಓಕೆ.
ಬಾ.
ಬಾಯ್ ಬಾಯ್. ಹೋಗಿ ಬಾ ನನ್ನ ಮುದ್ದು ಮಲ್ಲಿಗೆ, ಹೋಗಿ ಬಾ. ಹುಡುಗಿ ಹೂ ಅಂದ ತಂದ ಮ್ಯಾಲ ನಮ್ಮ ಅಣ್ಣ ಆ ಮಂಜಾಗ ಒಂದ್ ಏನಾರ ಮಾಡ್ಬೇಕಲ್ಲ. ಆ ಮಗಗ ಕೊಕ್ಕೋ ಕೊಲ ಕುಡಿಸಿ, ಕೊಲ್ಲಾಪುರ ಕಳಿಸಿ, ಸೆಂಟ್ರಿಂಗ್ ಕೆಲಸ ಹಚ್ಚಿ, ಇನ್ನು ಊರಾಗ ಬರ್ಸ್ಲೆ ನಮ್ಮ ಎಸ್ಕಾ ಮಲ್ಲಪ್ಪನ ಕರ್ಕೊಂಡು ಫುಲ್ ಜಾತ್ರೆ ಮಾಡ್ರಿ ಆಯ್ತಲ್ಲ. ಹೋಗಿ ಬರ್ತೀನಪ್ಪ ನಾನು.